ನೋಡ್ರಿ, ಹೊಲ ಎಲ್ಲ ರಾಶಿ ಮುಗೀತು. ಇವಾಗ ರೂಟರ್ ಹಚ್ಚಿವ್ರಿ. ಬಿಜಾಪುರದಿಂದ ಗಾಡಿ ಬಂದವ್ರಿ, ಮೂರ್ ರೂಟರ್ ಗಾಡಿಗಳು ಹಚ್ಚಿ ನೋಡ್ರಿ. ಇವಾಗ ಏನಿಲ್ಲ, ಹೊಲ ರಾಶಿ ಮುಗಿಯೋಣ. ನಾವು ಹೊಲ ಹೊಡ್ತಾ ಹಾಕದ ಬಿಟ್ಟದ ಏಟ್ ಲೈಟ್ ನೋಡ್ರಿ ಗಾಡಿ.
ನೋಡ್ರಿ, ರೂಟರ್ ಹೊಡ್ಸಿದ್ರ ಸದಿ ಇದ್ದದ ಸದಿ ಗಿದಿ ಎಲ್ಲ ಕಿತ್ತಿ ಕಟ್ ಮಾಡಿ ಬಿಸಾಕ್ತದ ರೀ. ಮತ್ತ ಮೊಳಕಿ ಗಿಳಕಿ ಇದ್ವಪ್ಪ ಅಂತಂದ್ರ ಕಟ್ ಮಾಡಿ ಬಿಸಾಕ್ತದ. ಮತ್ತ ಹೊಲನು ಚಂದ ನೀರ್ ಕುಡಿತದ ಅಂತ ಹೇಳ್ಕೇಸಿ ಹೊಡ್ಸಲಾತಿ ನೋಡ್ರಿ. ಮುಂದ ಮತ್ತ
ರೀ, ರಾತ್ರಿ ಅನ್ನಲ್ಲ ಹಗಲ ಅನ್ನಲ್ಲ, ನಮ್ ತಿಂಡಿ ಡ್ರೈವರ್ಗಳು ಒಟ್ಟ ಫೀಲ್ಡ್ ಸಿಗದೆ ಪಾಡ್ ನೋಡ್ರಿ. ಒಟ್ಟ ಹೊಲ 24 ಇಂಟು ಅವರ್ಸ್ ಹೊಡಿತಾರ ನೋಡ್ರಿ. ಹೆಂಗ ರಾತ್ರಿ ನೈಟ್ ನಾಳೆಗೆ ಮಳಿ ತೋರ್ಲತ್ತಾರಿ. ಅದ್ರ ಸಲಕ ರಾತ್ರಿ ಏಟಾದ್ರ ನಾಲ್ಕಣ ಹೊಡಿ ಅಂತ ಹೇಳಿನಿ, ಹಂಗೆ ಹೊಡಿಲಕತ್ತಾರ ನೋಡ್ರಿ. ರಾತ್ರಿ 9 ಗಂಟೆ ಆಗೈತ್ರಿ. ಮೂರು ಟ್ರ್ಯಾಕ್ಟರ್ ಹಚ್ಚಿವ್ರಿ, ಮೂರು ಟ್ರ್ಯಾಕ್ಟರ್ ಚಲೋ ಹೊಡ್ಲತ್ತಾರ್ರಿ ಪಾಪ ಅಣ್ಣದವ್ರು.
ಯಾಕಂದ್ರ ಜಗ್ಗಿ ರೊಕ್ಕ ಕೊಟ್ಟು ಹೊಲ ಹಾಕೊಂಡಿರ್ತೀವಿ, ದುಡಿಬೇಕ್ರಿ. ದುಡಿದ್ರ ಮಾತ್ರ ಅದಕ್ಕೆ ನಾವು ಏನದ ಚಾಲೆಂಜ್ ಕಂಪ್ಲೀಟ್ ಮಾಡ್ಲಕ್ ಸಾಧ್ಯ ನೋಡ್ರಿ ಒಂದೊಂದ್ಸಲ.
ಇವಾಗ ಐತ್ ನೋಡ್ರಿ ಹೊಲ ರೂಟರ್ ಹೊಡ್ಕೇಸಿ ಹೊಂಟಿವಿ. ನಾಳೆ ಏನ್ ನಾಡ್ದು ಮಳಿ ಆದ್ರೆ ಅದ್ರ ಸಲಕ ಅಡದೊಡಿ ಮಾಡ್ಕೇಸಿ ಬಿಜಾಪುರ್ಲಿಂದ ಗಾಡಿ ಬಂದೇವ್ರಿ ನಮ್ಮ ಊರಾಗ ಮೂರ್ ಗಾಡಿ. ಅದ್ರ ಸಲಕ ಅವರಿಗೆ ಹೇಳಿಕೇಸಿ ಮೂರ್ ಗಾಡಿಲಿಂದ ಹೊಡ್ಸಿ ನೋಡ್ರಿ ರೂಟರ್. ಹೆಂಗೆ ಕಾಲಕಂತ ಸುಮ್ ಹೊಲನ ನುಗ್ಗ್ ಮಾಡಿದಂಗ ಆತದ ಅಂತ ಹೇಳ್ಕೇಸಿ ಹೊಡ್ಸಿನ್ರಿ. ರಾತ್ರಿ ಈಗ 9:30 ಆಗೈತ್ ನೋಡ್ರಿ, ಹೊಂಟಿವಿ. ಎಲ್ಲ ರಾಶಿ ಆಗ್ಯಾವ ಅಂತೇಳಿ ಆರಾಮ್ ಕುಂದ್ರಪ್ಲೆ ಇಲ್ರಿ ರೈತರ ಜೀವನ. ಒಟ್ಟ ರಾಶಿ ಮುಗಿದ್ರ ಬಡದಾಡ್ಬೇಕ್ರಿ, ಒಟ್ಟ ಗಳೆ ಹೊಡಿಬೇಕು, ಹೊಲ ಹಸನ್ ಮಾಡ್ಕೋಬೇಕು, ಮುಂದಿನ ಬೆಳೆ ಕಡ್ಲಿ ಬಿತ್ತಬೇಕಪ್ಪ ಅಂತಂದ್ರ. ಅದ್ರ ಸಲಕ್ ನೋಡ್ರಿ, ರಾತ್ರಿ ಬೆಳಗನ, ರಾತ್ರಿ ಅನ್ನಲ್ಲ ಹಗಲ್ ಅನ್ನಲ್ಲ, ಒಟ್ಟ ರೈತರು ದುಡಿತಾ ಇರ್ಬೇಕ್ರಿ. ದುಡಿತಾ ಇದ್ರ ಮಾತ್ರ ನೀವು ನೆಮ್ಮದಿಲಿಂದ ಊಟ ಮಾಡ್ಲಕ್ ಸಾಧ್ಯ ರೀ. ಹೆಂಗ? ಜೈ ರೈತ. ಅಗ್ರಿಕಲ್ಚರ್ ಮಾಡೋದ್ರಲ್ಲೇ ಒಂದ್ ಏನೋ ಒಂದ್ ಹೆಮ್ಮೆ ಐತೆ ನೋಡ್ರಿ. ಅದು ಹೆಮ್ಮೆ ಏನಪ್ಪಾ ಅಂತಂದ್ರ ಅದು ಮಾಡೋರಿಗೆ ಮಾತ್ರ ಗೊತ್ತಿರ್ತದ ಅಂತ ಹೇಳ್ತೀನಿ ನೋಡ್ರಿ.
ನೋಡ್ರಿ, ನೈಟ ಡೀಸೆಲ್ ಖಾಲಿ ಆಗೈತ್ರಿ, ಇಲ್ಲೇ ನಿಂದ್ರಿಸಿವಿ ಗಾಡಿ. ಟೈಮ್ ನೋಡ್ರಿ, ಟೈಮ್ ಎಷ್ಟಾಗೈತೆ ಅಂತಂದ್ರ ಪಾಪ.
ನೋಡ್ರಿ, ಟೈಮ್ 11 ಗಂಟೆ ಆಗೈತಿ, ಡೀಸೆಲ್ ಖಾಲಿ ಆಗ್ಯದ. ಹೆಂಗ್ ಮಾಡ್ಬೇಕು ಹೆಂಗಿಲ್ಲ. ಇಟ್ ರಾತ್ರಿಯಾಗ ಡೋಣಗೈ ಸಮೀಪ ಇದೇವ್ರಿ ರೋಡಿಗೆ, ಕಂಪ್ನಿ ರೋಡ್ ಬಲ್ಲಿ. ಇಲ್ಲಿ ಅಂತ ಅಕ್ಕಪಕ್ಕ ದುಕಾನ್ಗಳಿಲ್ಲ, ಏನಿಲ್ಲ, ಇಲ್ಲಿ ಎಲ್ಲಿ ಡೀಸೆಲ್ ಸಿಗಲ್ಲ ಅಂತ ಮತ್ತೆ ಕೊಳ್ಳಿಲಿಂತ ಹೋಗಿ ತರ್ಬೇಕ. ಮೋನೇಶ್ ಅಣ್ಣ ಫೋನ್ ಮಾಡಿದೇವ್ರಿ, ಮನೆಗೆ ಏನಂತ ಬೈಕ್ ತಗೊಂಡ ತರ್ಲತ್ತಾನ ಅಂತ ಹೇಳೇನ್ರಿ. ತರ ತನಕ ಇಲ್ಲೇ ನಿಂದಿರ್ಬೇಕು ನೋಡ್ರಿ. ನೋಡ್ರಿ, ಡ್ರೈವರ್ಗಳದು ಎಷ್ಟು ಕಷ್ಟ ಇರ್ತದ. ಒಂದೊಂದು ಟೈಮ್ನಾಗ ಹೊಲ್ದಾಗೆ ಡೀಸೆಲ್ ಖಾಲಿ ಐತದ, ಖಾಲಿ ಐತಪ್ಪ ಅಂದ್ರೆ ಹೊಲ್ದಾಗೆ ಇರ್ಬೇಕು. ಎಲ್ರು ಡ್ರೈವರ್ಗಳ್ನ ಕಷ್ಟ ಪಡ್ಬೇಕ್ರಿ, ರೈತರನ್ನ ಕಷ್ಟ ಪಡ್ಬೇಕು. ಡ್ರೈವರ್ಗಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಮತ್ತ ರೈತರಿಗೆ ರೆಸ್ಪೆಕ್ಟ್ ಕೊಡ್ರಿ ಅಂತ ಹೇಳ್ತೀನಿ ನೋಡ್ರಿ. ಮಗ ಡೀಸೆಲ್ ಖಾಲಿ ಆಗಿತ್ತು, ಮನುಷ್ಯನ ಬರ್ತಾನ ಅಂತ ಹೇಳಿ ನೋಡ್ರಿ, ಬಂದನ ಗಾಡಿ ಕಾರ್ ತಗೊಂಡು ಬಂದನ. ಗಾಡಿ ಅಂತ ಹೇಳಿದ್ರಿ, ಕಾರ್ ತಗೊಂಡ್ ಬಂದನ ಅಣ್ಣ. ನೋಡ್ರಿ, ಟೈಮ್ ಎಷ್ಟಾಗ್ಯದ ಅಣ್ಣ? ಫೋನ್ ತೋರ್ಸ್, ಟೈಮ್ ಎಷ್ಟಾಗ್ಯದ ನೋಡ್ರಿ. ಟೈಮ್ 11:22 ಆಗ್ಯದ. ಈಗ ಡೀಸೆಲ್ ತಂದನ್ರಿ ಮನುಷ್ಯಣ್ಣ. ಪಾಪಗ ಅಣ್ಣಗ ಹೆಲ್ಪ್ ಆದಂಗ ಆಯ್ತು. ಅಣ್ಣ ನೋಡಣ್ಣ, ನಮ್ ದೋಸ್ತರು ತಂದ್ರಿಲ್ಲ ಡೀಸೆಲ್.
Thanks ಅಣ್ಣ, ಬರ್ರಿ ಅಣ್ಣ ಅವ್ರು.
ನೋಡ್ರಣ್ಣ, ಡ್ರೈವರ್ಸ್ಗಳಿಗೆ ಡ್ರೈವರ್ ಹೆಲ್ಪ್ ಮಾಡಿಲ್ಲಪ್ಪ ಅಂತಂದ್ರ ಅವ್ನು ಇದ್ರನ್ನ ಇದಿಲ್ಲಾರ್ದಂಗ ಅಣ್ಣ, ಹೌದಿಲ್ಲ? ಡ್ರೈವರ್ ಕಷ್ಟ ಏನಂತ ಅರ್ಥ ಮಾಡ್ಕೋಬೇಕು. ನೋಡ್ರಿ, ಡೀಸೆಲ್ ತಗೊಂಡ್ ಬಂದೀವಿ, ಈಗ ಹಾಕೇಸಿ ಹೋಗ್ಬಿಡೋದೆ ಮತ್ತೆ ಊರಿಗೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಎಲ್ರಿಗೂ ಹಾಯ್ ಹೇಳಲ್ಲ, ಬಾಯ್ ಹೇಳಲ್ಲ, ಎಲ್ರಿಗೂ ಹೆಂಗ ಜೈ ರೈತ. ಹಾ, ಎಲ್ರು ಸಪೋರ್ಟ್ ಮಾಡ್ರಿ. ನಮಸ್ಕಾರ.